ಆಗಿನ ಮಕ್ಕಳಿಗೆ ಈಗಿನಂತೆ ಟಿವಿಗಳಿರಲಿಲ್ಲ, ಮೊಬೈಲ್ ಫೋನ್ಗಳಿರಲಿಲ್ಲ, ಇಂದಿನಂತೆ ಸೋಷಿಯಲ್ ಮೀಡಿಯಾಗಳ ಗಂಧ ಗಾಳಿಯೇ ಇರಲಿಲ್ಲ. ಅಂದಿನ ದಿನಗಳಲ್ಲಿ ಎಲ್ಲೋ ಶ್ರೀಮಂತರ ಮನೆಯಲ್ಲಿ ಮಾತ್ರ ಒಂದು ಟಿವಿ ಇರ್ತಾ ಇತ್ತು. ಇಡೀ ಊರಿಗೆ ಇರ್ತಿದ್ದದ್ದು ಆ ಒಂದು ಟಿವಿ. ಆ ಮನೆಯಲ್ಲಿ ಟಿವಿ ನೋಡೋಕೆಂದೇ ಸುತ್ತಲಿನ ಜನರೆಲ್ಲ ಸೇರ್ತಾ ಇದ್ರು. ಇದೆಲ್ಲದರ ನಡುವೆ ಅಂದಿನ ಬಾಲ್ಯ ಜೀವನ ಮಕ್ಕಳಿಗೆ ಸಾಥ್ ನೀಡುತ್ತಿದ್ದದ್ದು ಬಾಲಮಂಗಳ ಕತೆ ಪುಸ್ತಕ. ಈ ಕತೆ ಪುಸ್ತಕ ನಿಜಕ್ಕೂ ವಾರಾಂತ್ಯದಲ್ಲಿ ಮಕ್ಕಳಿಗೆ ಅತ್ಯುತ್ತಮವಾದಂತಹ ಮಾಹಿತಿ, ಶಿಕ್ಷಣ, ಮನೋರಂಜನೆಯನ್ನು ನೀಡ್ತಾ ಇತ್ತು. ಒಂದು ರೀತಿಯಲ್ಲಿ ಈ ಪುಸ್ತಕವನ್ನು ಅಂದಿನ ಮೊಬೈಲ್ ಫೋನ್ ಅಂದರೂ ತಪ್ಪಾಗಲಿಕ್ಕಿಲ್ಲ. ಮನಸ್ಸಿಗೆ ಮುದ ನೀಡುವ ಕತೆಗಳು, ಡಿಂಗ ಲಂಬೋದರನ ಶಕ್ತಿ ಮತ್ತು ಕತೆ, ಮರಿಗಬ್ಬಿ ವೈದ್ಯರ ಕತೆ ಆಗಿನ ಮಕ್ಕಳ ಕಲ್ಪನಾ ಶಕ್ತಿಯನ್ನು ಹೆಚ್ಚಿಸ್ತಾ ಇತ್ತು. ಮಾತ್ರವಲ್ಲ, ಮಕ್ಕಳನ್ನು ಹೆಚ್ಚು ಕ್ರಿಯಾಶೀಲರನ್ನಾಗಿಸ್ತಾ ಇತ್ತು. ಬಾಲಮಂಗಳ ಖರೀದಿಸಲು ಮಕ್ಕಳು ವಾರಾಂತ್ಯದಲ್ಲಿ ಮುಗಿಬೀಳ್ತಾ ಇದ್ರು. ಅದೆಷ್ಟೋ ಮಕ್ಕಳು ಹಠ ಹಿಡಿದು ಬಾಲಮಂಗಳವನ್ನು ಖರೀದಿ ಮಾಡ್ತಾ ಇದ್ರು. ಇಷ್ಟೊಂದು ಹಠ ಹಿಡಿದು ಮಕ್ಕಳು ಅಂದು ಆ ಬಾಲಮಂಗಳವನ್ನು ಖರೀದಿಸುತ್ತಿದ್ದದ್ದು ಏಕೆ? ಮಕ್ಕಳಿಗೆ ಅಂದಿನ ದಿನಗಳಲ್ಲಿ ಮೊಬೈಲ್ ಫೋನ್ಗಿಂತಲೂ ಹೆಚ್ಚು ಆಸಕ್ತಿ ಹುಟ್ಟಿಸಿದ ಬಾಲಮಂಗಳ ಹುಟ್ಟಿದ್ದು ಹೇಗೆ? ಈ ಬಾಲಮಂಗಳ ಸಣ್ಣ ಮಕ್ಕಳ ಮನವನ್ನು ಗೆದ್ದಿದ್ದು ಹೇಗೆ ಅನ್ನುವುದನ್ನು ವಿವರಿಸ್ತಾ ಹೋಗ್ತೀವಿ ನೋಡಿ. ಅಂದು ಮಕ್ಕಳಿಗೆ ಬಾಲಮಂಗಳದಲ್ಲಿ ಎಲ್ಲ ಕತೆಗಳು ಕೂಡ ಇಷ್ಟವಾಗ್ತಾ ಇದ್ವು. ಅದರಲ್ಲೂ ಕೂಡ ಹೆಚ್ಚು ಇಷ್ಟವಾಗಿದ್ದ ಕತೆಗಳೆಂದರೆ ಒಂದು ಡಿಂಗ, ಮತ್ತೊಂದು ಶಕ್ತಿಮದ್ದು. ಡಿಂಗ ಅಂದಿನ ಕಾಲದ ಮಕ್ಕಳ ಸೂಪರ್ ಮ್ಯಾನ್. ಯಾರಿಗೇ ಕಷ್ಟ ಎದುರಾಗಲಿ ಡಿಂಗ ಅಲ್ಲಿ ಪ್ರತ್ಯಕ್ಷವಾಗ್ತಾ ಇದ್ದ. ತೊಂಬತ್ತರ ದಶಕದಲ್ಲಿ ಡಿಂಗ ಮನೆ ಮನೆಯ ಮಕ್ಕಳ ಬಾಯಿಯಲ್ಲಿ ನಲಿದಾಡ್ತಾ ಇದ್ದ. ಆತ ಶಿಷ್ಟರನ್ನ ರಕ್ಷಿಸುವ ಹಾಗೂ ದುಷ್ಟರನ್ನ ಶಿಕ್ಷಿಸುವ ಚಿತ್ರಕಥೆಯನ್ನು ಅತ್ಯಂತ ಚೆನ್ನಾಗಿ ಬಾಲಮಂಗಳದಲ್ಲಿ ಕಾರ್ಟೂನ್ ವಿತ್ ಡೈಲಾಗ್ ಮೂಲಕ ಅಂದವಾಗಿ ಕಟ್ಟಿಕೊಡಲಾಗ್ತಾ ಇತ್ತು. ಮಾತ್ರವಲ್ಲ, ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುತ್ತದೆ ಅನ್ನುವ ಮೂಲಕ ಮುಂದಿನ ವಾರಕ್ಕೆ ಈ ಕತೆ ಏನಾಗಿದೆ ಅನ್ನುವ ಕುತೂಹಲವನ್ನು ಕಾಯ್ದಿರಿಸಲಾಗ್ತಾ ಇತ್ತು. ಬಾಲಮಂಗಳ ಕಾರ್ಯ ನಿಲ್ಲಿಸಿ ಐದು ವರ್ಷವಾಗಿದೆ. ಆದರೆ ಇಂದಿಗೂ ಕೂಡ ಡಿಂಗನಿಗೆ ಅಭಿಮಾನಿಗಳು ಕಡಿಮೆ ಆಗಿಲ್ಲ. ಆತನ ಹೆಸರಿನಲ್ಲಿ ಡಿಂಗನ ಅಭಿಮಾನಿಗಳ ಸಂಘ ಎಂಬ ಫೇಸ್ಬುಕ್ ಪೇಜ್ ಕೂಡ ಇದೆ. ಇನ್ನೂ ಒಂದು ವಿಶೇಷ ಅಂದರೆ ಬಾಲಮಂಗಳದ ಡಿಂಗನದ್ದು ಈಗ ಹೊಸ ಧರ್ಮ ಶುರುವಾಗಿದೆ. ವಿಶ್ವದ ಎಲ್ಲ ಧರ್ಮಗಳಿಗೆ ಸವಾಲೊಡ್ಡುವ ರೀತಿಯಲ್ಲಿ ಈಗ ಹೊಸದೊಂದು ಧರ್ಮ ಚಾಲ್ತಿಗೆ ಬಂದಿದೆ. ಅದು ಡಿಂಕೋಯಿಸಂ. ನೆರೆಯ ಕೇರಳದಲ್ಲಿ ಇದು ಜನ್ಮ ತಾಳಿದೆ ಅನ್ನೋದೇ ವಿಶೇಷ. ಹೌದು, ಎರಡು ಸಾವಿರದ ಹದಿನಾರರಲ್ಲಿ ಡಿಂಕು ಸಮುದಾಯಕ್ಕೆ ಸೇರಿದವರು ಅನ್ನಲಾದ ಸುಮಾರು ಐನೂರು ಜನರು ಅಲ್ಪಸಂಖ್ಯಾತರ ಸ್ಥಾನಮಾನ ನೀಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದ್ದಾರೆ.
ಡಿಂಕು ಧರ್ಮದ ಜನರಿಗೆ ಸೂಪರ್ ಇಲಿಯೇ ದೇವರು. ಸೂಪರ್ ಮ್ಯಾನ್ ರೀತಿಯಲ್ಲಿ ಕಾಣುವ ಇಲಿಯನ್ನ ಭಕ್ತಿ ಭಾವದಿಂದ ಪೂಜಿಸುವ ಇವರು ಇದನ್ನು ಲಾರ್ಡ್ ಡಿಂಗನ್ ಎಂದೇ ಕರೆಯುತ್ತಾರೆ. ಡಿಂಗನಿಗೆ ಅತಿಮಾನುಷ ಶಕ್ತಿ ಇದ್ದು ಕಷ್ಟದಲ್ಲಿರುವವರನ್ನ ರಕ್ಷಿಸಲು ತನ್ನ ಶಕ್ತಿಯನ್ನ ಬಳಸಿಕೊಳ್ತಾನೆ. ಈ ಜಗತ್ತನ್ನ ಸೃಷ್ಟಿಸಿದ್ದು ಲಾರ್ಡ್ ಡಿಂಗ ಅನ್ನುವ ಡಿಂಗೋ ಧರ್ಮೀಯರು ಅದಕ್ಕೊಂದು ದಂತಕಥೆಯನ್ನ ಹೇಳ್ತಾರೆ. ದೇವರು ಒಮ್ಮೆ ಮರಗೆಣಸು ತಿಂತೆ ತಿನ್ನಂತೆ, ಹಾಗೆ ತಿನ್ನುತ್ತಾ ಬೋರ್ ಹೊಡೆದಾಗ ಒಮ್ಮೆ ನಕ್ಕು ಬಿಟ್ನಂತೆ. ಅದು ದೇಶ, ಕಾಲ ಮತ್ತು ಜಗತ್ತಿನ ಸೃಷ್ಟಿಗೆ ಕಾರಣವಾಯಿತು ಎಂದು ಆ ಕತೆ ಹೇಳುತ್ತದೆ. ಇದೇ ಕಥೆಯನ್ನ ಡಿಂಗನರು ಬಿಗ್ ಬ್ಯಾಂಗ್ ಥಿಯರಿಗೆ ಹೋಲಿಸಿ ಬಿಗ್ ಲಾಫಿಂಗ್ ಥಿಯರಿ ಎನ್ನುತ್ತಾರೆ. ಇದು ಡಿಂಗ ಕಥೆಯ ವಿಚಾರವಾದರೆ ಇನ್ನೊಂದು ಶಕ್ತಿ ಮತ್ತು ಕತೆ. ಬಾಲಮಂಗಳದ ವೈದ್ಯರು ಮತ್ತು ಲಂಬೋದರನ ಕಾನ್ಸೆಪ್ಟ್ ಇಂದಿಗೂ ಕೂಡ ಜನರ ಮನಸ್ಸಿನಲ್ಲಿ ಹಚ್ಚ ಹಸುರಾಗಿದೆ. ಇದುವೇ ಬಾಲಮಂಗಳ ಪುಸ್ತಕದ ಯಶಸ್ಸಿಗೆ ಇರುವ ಸಾಕ್ಷಿಯಾಗಿದೆ. ವೈದ್ಯರು ತೆಳ್ಳಗೆ ಇರುವ ಲಂಬೋದರನಿಗೆ ಶಕ್ತಿ ಬರುವ ಮದ್ದು ತಯಾರಿಸಿಕೊಡುವುದು, ಅದನ್ನು ಶತ್ರುಗಳು ಶಕ್ತಿ ಮದ್ದು ಕದಿಯಲು ಇವರ ಮೇಲೆ ದಾಳಿ ಮಾಡಲು ಯತ್ನಿಸಿದಾಗ ಲಂಬೋದರ ಶಕ್ತಿ ಮದ್ದು ಕುಡಿದು ಯದ್ವಾ ತದ್ವಾ ಬಾರಿಸುತ್ತಿದ್ದದ್ದು. ಆಗ ಸಣ್ಣ ಪಕ್ಷಿ ಅಂದರೆ ಮರಿಗುಬ್ಬಿ ಲಂಬೋದರನ ಫೈಟ್ಗೆ ಅಳಿಲು ಸೇವೆ ಮಾಡಿಸುತ್ತಿದ್ದದ್ದು. ಇವೆಲ್ಲವೂ ಕೂಡ ಇಂದಿಗೂ ಓದುಗರ ಮನಪಟದಲ್ಲಿ ಅಚ್ಚಳಿಯದೆ ಉಳಿದಿದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬಾಲಮಂಗಳ ಕನ್ನಡ ಆವೃತ್ತಿ ಆರಂಭವಾಯಿತು. ಕೇರಳ ಮೂಲದ ಮಂಗಳಂ ಪಬ್ಲಿಕೇಶನ್ಸ್ ಕೇರಳದಲ್ಲಿ ಬಾಲಮಂಗಳಂ ಅಂತ ಮಕ್ಕಳ ಮ್ಯಾಗಝಿನ್ ಹೊರಗೆ ತಂದಿತ್ತು. ಸೋಮಶೇಖರ್ ಅನ್ನುವವರು ಇದಕ್ಕೆ ಸಂಪಾದಕರಾಗಿದ್ದರು. ಅವರು ಡಿಂಗ ಲಂಬೋದರನ ಕತೆ ಬರೀತಾ ಇದ್ರು. ಬೇಬಿ ಅನ್ನುವವರು ಡಿಂಗ ಲಂಬೋದರ ಸೇರಿದಂತೆ ಪಾತ್ರವರ್ಗದ ಚಿತ್ರಗಳನ್ನು ಬರೀತಾ ಇದ್ರು. ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆ ಮಾಡಿಕೊಂಡು ಅನುವಾದಿಸಿ ಇದನ್ನೇ ಕನ್ನಡ ಆವೃತ್ತಿಯಲ್ಲೂ ಕೂಡ ಪ್ರಕಟಿಸಲಾಗ್ತಾ ಇತ್ತು. ಆರಂಭದಲ್ಲಿ ಒಂದು ರೂಪಾಯಿಗೆ ಮಕ್ಕಳಿಗೆ ಬಾಲಮಂಗಳ ದೊರೀತಾ ಇತ್ತು. ವಾರದಲ್ಲಿ ಮಕ್ಕಳ ಕೈ ಸೇರುತ್ತಿದ್ದ ಬಾಲಮಂಗಳ ಎಲ್ಲಾದರೂ ತಡವಾಗಿ ಮಾರುಕಟ್ಟೆಗೆ ಬಂದರೆ ಮಕ್ಕಳು ನಿರಾಶರಾಗ್ತಾ ಇದ್ರು. ಹೀಗಾಗಿ ಬಾಲಮಂಗಳದ ಆಡಳಿತ ಮಂಡಳಿ ಮಾರುಕಟ್ಟೆಗೆ ಬಾಲಮಂಗಳ ತಡವಾಗಿ ಹೋಗದಂತೆ ಎಚ್ಚರಿಕೆ ವಹಿಸ್ತಾ ಇತ್ತು. ಅದಕ್ಕೆ ಬೇಕಿರುವ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ತಾ ಇತ್ತು. ಮಕ್ಕಳಂತೂ ಐಸ್ ಕ್ರೀಮ್ ಬೇಡ, ಚಾಕ್ಲೇಟ್ ಬೇಡ, ಬಾಲಮಂಗಳ ತಂದು ಕೊಡಿ ಅಂತ ಪೋಷಕರಿಗೆ ಒತ್ತಾಯಿಸ್ತಾ ಇದ್ರು. ಅಷ್ಟರ ಮಟ್ಟಿಗೆ ಬಾಲಮಂಗಳ ಮಕ್ಕಳ ಅಚ್ಚುಮೆಚ್ಚಾಗಿತ್ತು. ಇದನ್ನು ಸ್ವತಃ ಕನ್ನಡ ಆವೃತ್ತಿ ಬಾಲಮಂಗಳದ ಕಾರ್ಯನಿರ್ವಾಹಕ ಸಂಪಾದಕ ನರೇಂದ್ರ ಪರಕಟ್ಟೆಯವರು ನೆನಪಿಸಿಕೊಳ್ತಾರೆ.
ಇಷ್ಟೆಲ್ಲ ಯಶಸ್ಸು ಕಂಡಿರುವ ಬಾಲಮಂಗಳ ಬಾಗಿಲು ಮುಚ್ಚಿಕೊಂಡಿದ್ದೇಕೆ? ಸಾಮಾನ್ಯವಾಗಿ ಎಲ್ಲರಿಗೂ ಕಾಡುವ ಇದೊಂದು ಪ್ರಶ್ನೆಗೆ ಈಗ ಉತ್ತರವೂ ಸಿಕ್ಕಿದೆ. ಬಾಲಮಂಗಳ ಪ್ರಿಂಟ್ ಚಾರ್ಜ್ ದುಬಾರಿಯಾಯಿತು. ಮಕ್ಕಳಲ್ಲಿ ಮೊಬೈಲ್ ಹಾವಳಿಯಿಂದಾಗಿ ಓದುವ ಹವ್ಯಾಸ ಕೂಡ ತಕ್ಕ ಮಟ್ಟಿಗೆ ಇಳಿಯುತ್ತಾ ಹೋಯಿತು. ಇದರಿಂದಾಗಿ ಹಂತ ಹಂತವಾಗಿ ಬಾಲಮಂಗಳ ಕುಸಿಯುತ್ತಾ ಬಂತು. ಒಂದು ಕಾಲದಲ್ಲಿ ಮಕ್ಕಳ the favourite ಆಗಿದ್ದ ಬಾಲಮಂಗಳ ಮೂರು ದಶಕಕ್ಕೂ ಹೆಚ್ಚು ಕಾಲ ಸೇವೆ ನೀಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊನೆಯ ಆವೃತ್ತಿಯನ್ನು ಪ್ರಕಟಿಸಿ ನೆಪಾಂತ್ಯಕ್ಕೆ ಸರಿಯಿತು. ಸದ್ಯ ಮಕ್ಕಳ ಬಾಲಮಂಗಳ ಕನ್ನಡ ಆವೃತ್ತಿ ಇತಿಹಾಸದ ಪುಟ ಸೇರಿದೆ. ಬದಲಾದ ಕಾಲದಲ್ಲಿ ಮುಂದಿನ ದಿನಗಳಲ್ಲಿ ಡಿಜಿಟಲ್ ಯುಗದಲ್ಲಿ ಅದು ಮತ್ತೆ ತಲೆ ಎತ್ತುವ ಸಾಧ್ಯತೆಯೂ ಇದೆ. ಈಗಲೂ ಬಾಲಮಂಗಳ ಮತ್ತೆ ಬರಲಿ ಎಂದು ಮಕ್ಕಳು ಒತ್ತಾಯಿಸುತ್ತಿದ್ದಾರಂತೆ. ಹೀಗಾಗಿ ಸಂಸ್ಥೆ ಡಿಜಿಟಲ್ ಮೂಲಕ ಮತ್ತೆ ಅದನ್ನು ಪುನರಾರಂಭಿಸಲು ಚಿಂತನೆ ನಡೆಸಿದೆ. ಮಕ್ಕಳಲ್ಲಿ ಓದುವ ಹವ್ಯಾಸವನ್ನು ಬೆಳೆಸಿದ ಬಾಲಮಂಗಳ ಮತ್ತೆ ಮಾರುಕಟ್ಟೆಗೆ ಬರಲಿ ಎಂದು ನಾವೆಲ್ಲರೂ ಹಾರೈಸೋಣ. ಈ ಬಗ್ಗೆ ನಿಮಗೆ.